ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಫೆಬ್ರವರಿ ಒಂದು ಮತ್ತು ಎರಡರಂದು ರಾಜ್ಯ ಮಟ್ಟದ handevajersamajದ ಮೂರನೇ ಬೃಹತ್ ಸಮಾವೇಶ ಕೂಡಲ ಸಂಗಮದಲ್ಲಿ ಆಯೋಜಿಸಲಾಗಿದ್ದು, ಸಮಾವೇಶ ಯಶಸ್ವಿಗೆ Muddebihal ದಿಂದ ಇಪ್ಪತ್ತು ಸಾವಿರಕ್ಕೂ ಅಧಿಕ ಜನರು ತೆರಳಿದ್ದಾರೆ ಎಂದು ವೀರಶೈವ handevajersamajದ ರಾಜ್ಯ ಉಪಾಧ್ಯಕ್ಷ ಶಂಕರಗೌಡ ರಾಯಗೊಂಡ್ ಹೇಳಿದರು.
ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು, ಬಿಜಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು, ಬಾಗಲಕೋಟೆ ಜಿಲ್ಲಾ ಉಸ್ತುವಾ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಂಸದರು, ಮಾಜಿ ಶಾಸಕರು, ಮಾಜಿ ಹಾಲಿ ಶಾಸಕರು ಎಲ್ಲರೂ ಗಣ್ಯಮಾನ್ಯರು ಆಗಮಿಸುತ್ತಿದ್ದಾರೆ. ನಮ್ಮ ರಾಜ್ಯ ಮಟ್ಟದ ದೊಡ್ಡ ಸಮಾವೇಶವಾಗಿರುವುದರಿಂದ ನಮ್ಮ ರಾಜ್ಯದ ಎಲ್ಲ ತಾಲೂಕು ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಆಗಮಿಸುತ್ತಿದ್ದು, ಒಂದರಿಂದ ಎರಡು ಲಕ್ಷ ಜನಸಂಖ್ಯೆ ಕೂಡುತ್ತಿದ್ದು, ಈಗ ಅದರ ಪ್ರಯುಕ್ತ ನಮ್ಮ Muddebihal ತಾಲೂಕಿನಿಂದ ಎರಡು ನೂರ ಐವತ್ತರಿಂದ ಮುನ್ನೂರು ಗಾಡಿಗಳು ತೆರಳುತ್ತಿದ್ದು, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಇದು ನಡೀತಾ ಇದೆ. ಈ ಕಾರ್ಯಕ್ರಮದ ದೊಡ್ಡ ಸಮಾವೇಶ ಆಗಿರೋದ್ರಿಂದ ಇದನ್ನು ಎಲ್ಲರೂ ನಮ್ಮ ಸಮಾಜ ಬಾಂಧವರು ಹಾಗೂ ರಾಜಕೀಯ ನಾಯಕರು ಎಲ್ಲರೂ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಅವರು ಬುಧವಾರ ಮಾತನಾಡಿದರು. ಯುವ ಘಟಕದ ಜಿಲ್ಲಾಧ್ಯಕ್ಷ ನಾಗರಾಜ್ ತಂಗಡಗಿ ಬಸರಕೋಡ್ ಮಾತನಾಡಿ, ರಾಜ್ಯಮಟ್ಟದ handevajersamajದ ಸಮಾವೇಶದಲ್ಲಿ ವಿಚಾರ ಸಂಕಿರಣ, ಗ್ರಂಥಗಳ ಲೋಕಾರ್ಪಣೆ, ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರ ಸನ್ಮಾನ, ಹಂಡೆ ಸಿರಿ ಪ್ರಶಸ್ತಿ ಪ್ರದಾನ ನಡೆಯಲಿದೆ ಎಂದು ತಿಳಿಸಿದರು.
ಅದೇ ರೀತಿಯಾಗಿ ಚಿಂತನಾಗೋಷ್ಠಿಗಳು, ಅರಸು ಮನೆತನದ ಬಗ್ಗೆ, ಹನುಮಪ್ಪ ನಾಯಕನ ಬಗ್ಗೆ ಕೃತಿ ಬಿಡುಗಡೆಗಳು, ಪುಸ್ತಕ ಬಿಡುಗಡೆಗಳು ಹಾಗೂ ಮತ್ತು Muddebihal ದಿಂದ ಟೋಟಲ್ ಇಪ್ಪತ್ತೈದು ಸಾವಿರ ಜನಸಂಖ್ಯೆ ನಮ್ಮ kudalsangamma ಸಮಾವೇಶಕ್ಕೆ ಹೊಂಟೈತಿ. ಟೋಟಲ್ ಅಲ್ಲಿ ಒಂದರಿಂದ ಒಂದರಿಂದ ಒಂದೂವರೆ ಲಕ್ಷ, ಎರಡು ಲಕ್ಷ ಜನ ಕೂಡುವಂಥ ನಿರೀಕ್ಷೆ ಐತೆ ನಮ್ಗೆ.
ಸಮಾಜದ ತಾಲೂಕು ಅಧ್ಯಕ್ಷ ಎಂಬಿ ಬಿರಾದಾರ್, ಎಸ್ಬಿ ಹಂಡರಗಲ್ ಮಾತನಾಡಿ, ರಾಜಕೀಯ, ಶೈಕ್ಷಣಿಕ, ಸರ್ಕಾರದ ಸೌಲಭ್ಯಗಳನ್ನು ಸಮಾಜದ ಮಕ್ಕಳಿಗೆ ದೊರಕಿಸಿಕೊಡುವ ಕುರಿತು ಚಿಂತನಾಗೋಷ್ಠಿಗಳು, ಸಂಘಟನೆಯನ್ನು ಬಲಗೊಳಿಸಲು ಈ ಸಮಾವೇಶ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಪಾಲ್ಗೊಳ್ಳಬೇಕು ಎಂದು ಹೇಳಿದರು.
ವೀರಶೈವ ಲಿಂಗಾಯತ್ ಈ ಒಂದು handevajersamajದ ಪ್ರಮುಖವಾದಂಥ ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಂತಂದರೆ ಸಮಾಜದ ಸಂಘಟನೆ ಆಗ್ಬೋದು, ಮಕ್ಕಳ ಶೈಕ್ಷಣಿಕ ವ್ಯವಸ್ಥೆ ಆಗ್ಬೋದು, ಹಾಗೆ ನಮ್ಮ ಒಂದು ಸಮಾಜದ ಏಳಿಗೆ ಬಗ್ಗೆ ಎಲ್ಲ ಗುರು ಹಿರಿಯರು ಕೂಡಿಕೊಂಡು ಮುಂದಿನ ಪೀಳಿಗೆಯ ಅಭಿವೃದ್ಧಿ ಕುರಿತು ವಿಚಾರ ಸಂಕಿರಣಗಳಿದ್ದಾವೆ, ಆಮೇಲೆ ವಿಚಾರಗೋಷ್ಠಿಗಳಿದ್ದಾವೆ, ಆಮೇಲೆ ಗ್ರಂಥಗಳ ಬಿಡುಗಡೆ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾಡಿನ ಹರಗುರು ಚರಮೂರ್ತಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸಮಾಜದ ಧರ್ಮಗುರುಗಳಾದಂಥ ನಿಡುಮಾಮಿಡಿ ಸ್ವಾಮೀಜಿಯವರು, ಕೊಟ್ಟೂರು ಸ್ವಾಮೀಜಿಯವರು, kudalsangamma ಸ್ವಾಮೀಜಿಯವರು, ಹಾಗೆ ಚಿತ್ರದುರ್ಗ ಸ್ವಾಮೀಜಿಯವರು, ಹಾಗೆ ಇಳಕಲ್ ಮಹಾಂತ ಸ್ವಾಮೀಜಿಯವರು, ಕುಂಟೋಜಿ ಶ್ರೀಗಳು, ಹಾಗೆ ಕರಿಬಂಟ್ನಾಳ್ ಶ್ರೀಗಳು, ಇನ್ನೂ ಅನೇಕ ಮಹನೀಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸಮಾರಂಭ ಇದು. ಈ ಸಮಾರಂಭದಲ್ಲಿ ನಮ್ಮ ಸಮಾಜಕ್ಕೆ ಸಂಬಂಧಪಟ್ಟಂಥ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಸಮಾರಂಭ, ಪ್ರತಿಭಾ ಪುರಸ್ಕಾರ ಸಮಾರಂಭ.
ಪ್ರತಿಭಾ ಪುರಸ್ಕಾರ,
ಅದೇ ರೀತಿ ಎಮ್ ಬಿ ಬಿ ಎಸ್ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ. ನಮ್ಮ ಸಮಾಜದಲ್ಲಿಯೂ ಕೂಡ ಸಾಧನೆ ಮಾಡಿದಂಥ P S I, A S A S I ಕೇಡರ್ಗಳಿಗೆ ಸಂಬಂಧಪಟ್ಟಂಥ I A S, K S, P S I, C P I ಇನ್ನಿತರ ಹೆಚ್ಚಿನ ಹುದ್ದೆಯಲ್ಲಿ ಹೊಂದಿದಂಥ ಸಾಧಕರಿಗೆ ಕೂಡ ಈ ಸಮಾ ಸಮಾರಂಭದಲ್ಲಿ ಸನ್ಮಾನ ಮಾಡುವುದರಿಂದ ಈ ಮತ್ತು ಕೃಷಿಯಲ್ಲಿ ಕೂಡ ಸಾಧನೆಗೈದಂಥ ಕೃಷಿಕರಿಗೂ ಕೂಡ ಸನ್ಮಾನ ಸನ್ಮಾನ ಮಾಡುವಂಥ ಉದ್ದೇಶ ಇಟ್ಟುಕೊಂಡಿದ್ದು, ಈ ಸಮಾರಂಭದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ತಾಲೂಕಿನಿಂದ, ರಾಜ್ಯದಿಂದ ನಮ್ಮ ಸಮಾಜ ಬಾಂಧವರು ಸಮಾವೇಶಕ್ಕೆ ಆಗಮಿಸಿ ಈ ಸಮಾವೇಶವನ್ನು ಯಶಸ್ವಿಗೊಳಿಸುವುದರಿಂದ ನಮ್ಮ ಅಲ್ಪಸಂಖ್ಯಾತರಾದಂಥ ನಾವು ರಾಜ್ಯಕ್ಕೆ ಒಂದು ಸಂದೇಶ ಹೋಗೋದ್ರಿಂದ ಈ ಸಭೆಯಲ್ಲಿ ನಮ್ಮ ಸಮಾಜದ ಎಲ್ಲ ಬಂಧುಗಳು ಭಾಗವಹಿಸಬೇಕಂತೇಳಿ ತಮ್ಮ ಇತ್ತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ.
ಸಾಧಕರ ಸಂಘ, ಈ K S, I A S. ಸನ್ಮಾನ, ಕೃಷಿ ಸಂದೇಶ.
ಸುದ್ದಿಗೋಷ್ಠಿಯಲ್ಲಿ ಭೀಮನಗೌಡ ಬಿರಾದಾರ್, ಬಾಲನಗೌಡ ಪಾಟೀಲ್, ಚೆನ್ನಪ್ಪಗೌಡ ಹೊಸಗೌಡರ್, ಹನುಮಗೌಡ ಪಾಟೀಲ್, ಸಾಗರ್ ಹುನ್ಕುಂಟಿ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.